ಸೊ ನನ್ನ ಮೊದಲನೇ ಪೋಸ್ಟಿಂಗ್ ಇದು ದಕ್ಷಿಣ ಕನ್ನಡ ಜಿಲ್ಲೆ ಯಾವತ್ತು ನಾನು ಕರ್ನಾಟಕ ಸರ್ಕಾರದ ವತಿಯಿಂದ ಕೆಲಸ ಮಾಡಿಲ್ಲ ಆದ್ರೂ ಸ್ನೇಹಿತರು ನನಗೆ ಸ್ವಲ್ಪ ಗೊತ್ತಿರುವಂಥವ್ರು ನಾನು ಚಿಕ್ಕಮಂಗ್ಳೂರಲ್ಲಿ ಇದ್ದಾಗ ದಕ್ಷಿಣ ಕನ್ನಡಕ್ಕೂ ಬಹಳಷ್ಟು ಬರ್ತಾ ಇದ್ದಂತ ಹೋಗಿ ಅಷ್ಟು ಬಿಟ್ರೆ ಬಹಳಷ್ಟು ಒಡನಾಟ ದಕ್ಷಿಣ ಕನ್ನಡ ಜಿಲ್ಲೆ ಜೊತೆ ನನಗೆ ಇಲ್ಲ ಬಟ್ ಈಗ ಬರುವ ದಿನಗಳಲ್ಲಿ ಮೂರು ನಾಲ್ಕು ದಿನಗಳಲ್ಲಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಆಗ್ತಾ ಇಲ್ಲ ಒಂದು ಏನು ಅವಶ್ಯಕತೆ ಇದೆ ಅವಕಾಶಗಳಿದೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ತಿಳ್ಕೊಂಡು ನಮ್ಮ ಎಲ್ಲ ಅಧಿಕಾರಿಗಳ ಮೂಲಕ ಇನ್ನ ಕಳೆದ ಮುಂದಿನ ಮೂರು ದಿನಗಳಲ್ಲಿ ಎಲ್ಲ ಒಂದೊಂದು ಮೇಜರ್ ಮೇಜರ್ ಇಲಾಖೆ ಜೊತೆ ನನ್ನ ಒಂದು ಏನು ರಿವ್ಯೂ ಅಂತ ನಾವೇನು ಹೇಳ್ತೀವಿ ಅದು ನಡೆಯುತ್ತೆ ಮತ್ತೆ ಮುಳ್ಳೇಶ್ವರ್ ಕೂಡ ಇವಾಗ ಇನ್ನ ಇವತ್ತು ಮತ್ತೆ ನಾಳೆ ಯಾವ ಯಾವ ಒಂದು ಅವಶ್ಯಕತೆ ಮತ್ತು ಬಹಳ ಹೆಚ್ಚು ಒತ್ತು ಕೊಡುವಂತ ಒಂದು ಇದು ಫಾರ್ ಎಕ್ಸಾಂಪಲ್ ಫ್ಲಡ್ ಇದೆ ಫ್ಲಡ್ ರಿಲೇಟೆಡ್ ಇರುವಂತದ್ದು ಸೊ ಈ ತರದ್ದೆಲ್ಲ ಬಗ್ಗೆ ನನಗೆ ನಾಲೆಜ್ ಟ್ರಾನ್ಸ್ಫರ್ ಅಂತ ಏನ್ ಹೇಳ್ತೀವಿ ಅದು ಒಂದು ಕೂಡ ಸೊ ಒಂದು ಸರಿ ಮನೆ ಸೊ ಇದ್ರ ಬಗ್ಗೆ ಬಹಳಷ್ಟು ಹೇಳ್ಬಹುದು ಮತ್ತೆ ಅಫ್ಕೋರ್ಸ್ ತಾವೆಲ್ಲಾ ಇರ್ತೀರಿ ಯಾವ ಯಾವ್ದು ಇದ್ರಲ್ಲಿ ವಾಟ್ಸಾಪ್ ಗ್ರೂಪ್ ಎಲ್ಲ ನಂತ ನೋಡ್ತಾ ಇದ್ದೀನಿ ಹೀಗೆ ಇಶ್ಯೂಸ್ ಅಥವಾ ಅವಕಾಶಗಳು ಬಂದಾಗೇನೆ ನಾವು ಮುಂದಿನ ಕ್ರಮ ಖಂಡಿತ ಹೋಗಬಹುದು ತಾವೆಲ್ಲ ಮುಳ್ಳೇ ಸರ್ಗೆ ಹೇಗೆ ಸಾಥ್ ಕೊಟ್ಟಿದಿರಿ ನಮ್ಗೂ ಕೂಡ ಕೊಡ್ತೀರಿ ಅಂತ ಒಂದು ಆ ಒಂದು ಆ ಭಾವನೆ ಮತ್ತೆ ಅಫ್ಕೋರ್ಸ್ ಕೊಡೋದಕ್ಕೆ ಮತ್ತೆ ನಮ್ ಕಡೆಯಿಂದ ಮತ್ತೇನೇನ್ ತಮ್ಗೆಲ್ಲದನ್ನು ಬೇಕು ಅದನ್ನ ಖಂಡಿತವಾಗ್ಲೂ ನಾವು ಮಾಡ್ತೀವಿ ಆದಷ್ಟು ಬೇಗನೆ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೊದಲನೇ ಆದ್ಯತೆ ಅಫ್ಕೋರ್ಸ್ ಇವಾಗ ಮಳೆಗಾಲ ಇದಾಗಿರೋದ್ರಿಂದ ನಮ್ಮ ಮಳೆಗಾಲದಲ್ಲಿ ಏನಾದರೂ ಅನಾಹುತಗಳಾಗಿರುವಂಥದ್ದು ಅಂದರೆ ಇವನ್ ಸಣ್ಣ ಪುಟ್ಟ ರಸ್ತೆ ಡ್ಯಾಮೇಜ್ ಆಗಿರ್ಬೋದು ಅಥವಾ ಕಂಬಗಳು ಬೀಳುವಂಥ ಇರ್ಬೋದು ಯಾವ್ದಾರ ಒಂದು ಹಳ್ಳಿಗಳಿಗೆ ಕಂಪ್ಲೀಟ್ ಕಟ್ ಆಫ್ ಆಗುವಂಥ ಒಂದು ಕಮ್ಮಿ ಇದ್ದರೆ ಅದನ್ನೆಲ್ಲ ನಾನು ಬೆಳಿಗ್ಗೆ ಕೆಲವೊಂದು ಮಾಹಿತಿ ತಗೊಂಡಿದ್ದೀವಿ ಹಿಂದಿನ ನಮ್ಮ ಪ್ರವಾಹದ ಟೈಮಲ್ಲಿ ಯಾವ್ಯಾವ ಹಳ್ಳಿಗಳು ಕಟ್ ಆಫ್ ಆಗಿತ್ತು ಅಥವಾ ಯಾವ್ಯಾವ ರಸ್ತೆಗಳು ಡ್ಯಾಮೇಜ್ ಆಗಿದ್ದು ಈಗ ಎನ್ ಹೆಚ್ ಅವ್ರ ಜೊತೆ ನಾವು ಮಾತುಕತೆ ನಡೀತಾ ಇದ್ದೀವಿ ಸೊ ಮೊದಲನೇ ಆದ್ಯತೆ ಯಾವಾಗ್ಲೂ ಇದೇನೆ ಯಾವುದೇ ರೀತಿ ಸಾವು ನೋವು ಅಂತ ಖಂಡಿತ ಸಂಭವಿಸಬಾರ್ದು ಅದೇ ರೀತಿ ಯಾವುದೇ ಒಂದು ಪ್ರಾಪರ್ಟಿಗಳಿಗೆ ಹಾನಿ ಆಗುವಂಥದ್ದನ್ನು ಕೂಡ ನಾವು ತಡೀಬೇಕಾಗ್ತದೆ ಈಗಲೇ ಕೆಲವೊಂದು ಮಾಹಿತಿ ನಮಗೆ ಬಂದಿರೋ ಪ್ರಕಾರ ಯಾರಾದರೂ ಅಂತ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಅಥವಾ ಅವರ ಮನೆ ಒಂದು ಬಿರುಕು ಬಿಡುವಂಥದ್ದು ಅಥವಾ ಏನಾದ್ರೂ ಆತರ ಒಂದು ಸನ್ನಿವೇಶದಲ್ಲಿದ್ರೆ ನಾವು ಒಂದು ಪ್ರಿವೆಂಟಿವ್ ಮೆಜರ್ ಆಗಿ ಏನು ತಗೋಬೇಕು ಅದನ್ನೆಲ್ಲ ನಾವು ನಮ್ಮ ಉಪವಿಭಾಗ ಅಧಿಕಾರಿಗಳ ಜೊತೆ ಮತ್ತೆ ತಹಸೀಲ್ದಾರ್ ಜೊತೆ ಮಾತಾಡಿದ್ವಿ ಇವಾಗೆಲ್ಲ ಗ್ರಾಮ ಹಂತದಲ್ಲಿ ಒ ಜಿಲ್ಲಾ ಪಂಚಾಯತ್ ಆದ ಆನಂದ್ ಅವರು ಅವರ ಮೂಲಕ ಅವರ ನೇತೃತ್ವದಲ್ಲಿ ಏನು ವಿಡಿಯೋನ ಒಂದು ಮೇಲುಸ್ತುವಾರಿಯಾಗಿ ಯೂಸ್ ಮಾಡಿದ್ದಾರೆ ಅದನ್ನು ಕೂಡ ಅದ್ರ ಬಗ್ಗೆ ಒಂದು ಕೆಲವೊಂದು ಮಾಹಿತಿಯನ್ನ ತಗೊಂಡು ಈಗ ಬಹುಶಃ ಇನ್ನು ನಾಲ್ಕು ಐದು ದಿನ ಅಷ್ಟು ಮಳೆ ಇಲ್ಲ ಅಂತ ನಮಗೆ ಸಿಕ್ಕಿರೋ ವರದಿ ಪ್ರಕಾರ ಬಟ್ ಅದರ ನಂತರ ಖಂಡಿತ ಮಳೆ ಹೆಚ್ಚಾಗುವ ಸಂಭವ ಇದೆ ಯಾವುದೇ ರೀತಿ ಒಂದು ನಷ್ಟ ಆಗದಲ್ಲೇ ಇರೋ ರೀತಿ ನಮ್ಮ ಕೈಲಾದಷ್ಟು ಹೇಗೆ ಇದು ಮಾಡ್ಬೇಕು ಮತ್ತೆ ಎಲ್ಲಾ ಇಲಾಖೆಗಳ ಒಂದು ಸಮನ್ವಯ ಜೊತೆ ಹೇಗೆ ಮಾಡ್ತೀವಿ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಒಂದು ಇವಾಗಿನೂ ಬಂದಿದೀವಿ ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕೆ ಇಷ್ಟಪಡೋದಿಲ್ಲ ಬಟ್ ಆಗ್ಲೇ ನಮ್ಗೆ ನಿಮ್ಗೆಲ್ಲ ಗೊತ್ತಿರೋ ಇವಾಗ ಪೊಲೀಸ್ ಕಮಿಷನರ್ ಸರ್ ಇದಾರೆ ಎಸ್ ಪಿ ಅವರಿದ್ದಾರೆ ಅವರೆಲ್ಲ ಅದ್ರ ಬಗ್ಗೆ ಆಗ್ಲೇ ಕೆಲವೊಂದು ಕ್ರಮಗಳನ್ನ ಇವಾಗ ತಗೊಂಡಿದ್ದಾರೆ ಕೆಲವು ದಿನಗಳ ಹಿಂದಿದ್ದ ಇರುವಂತ ಸಿಚುವೇಶನ್ಗೂ ಇವಾಗ ನಾವೇನೆ ಇವಾಗ ನೋಡ್ಬೋದು ಯಾವ ರೀತಿ ಇದಾಗ ಸೊ ಇದೇ ರೀತಿ ಮುಂದುವರೆದು ಶಾಂತಿ ಬಹಳಷ್ಟು ಇದೇ ರೀತಿ ಕಾಪಾಡ್ಕೊಂಡು ಬಂದ್ರೆ ಒಂದು ಉತ್ತಮ ಏಳಿಗೆ ನಮ್ಮ ಜಿಲ್ಲೆಗೆ ಖಂಡಿತ ಇನ್ನೂ ಉತ್ತಮವಾದಂತ ಏಳಿಗೆ ಆಗುತ್ತೆ ಅಂತ ಒಂದು ಮಾಡ್ತೀನಿ ಮತ್ತೆ ತಮ್ಮ ಮೂಲಕ ಎಲ್ಲಾರ್ಗು ಕೂಡ ಇದೇ ರೀತಿ ಏನೊಂದು ನಮ್ಮ ಸನ್ನಿವೇಶ ಇದೆ ಇದೇ ರೀತಿ ಮುಂದುವರೆದ್ರೆ ನಮ್ಮೆಲ್ಲರಿಗುನು ಮತ್ತೆ ನಮ್ಮ ಜಿಲ್ಲೆಗುನು ಒಳ್ಳೆಯದಾಗುತ್ತೆ ಅಂತ ತಮ್ಮ ಮೂಲಕ ನಾನು ಎಲ್ಲಾರ್ಗು ಹೇಳ್ಬೇಕು ಇಷ್ಟಪಡ್ತೀನಿ ಸೇಮ್ ತಿಂಗ್ ಇವಾಗ ನಾರ್ಮಲಿ ಇದೆಲ್ಲ ಪೊಲೀಸ್ ಅಧಿಕಾರಿಗಳ ಅವರಿಂದ ಅವರಿಂದ ನಾನು ಮೀಟ್ ಮಾಡಿಲ್ಲ ಒಂದು ಸರಿ ಅವ್ರ ಜೊತೆ ಮೀಟಿಂಗ್ ಆದ್ಮೇಲೆ ಸ್ವಲ್ಪ ನಾನು ಸಮಯ ತಗೋಬೇಕಾಗ್ತದೆ ಇವಾಗ ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇವತ್ತಿನ ಬಂದಿದ್ದೀನಿ ನನಗೂ ಸಾಧ್ಯ ಆಗೋದಿಲ್ಲ ಬಟ್ ಖಂಡಿತ ಅದನ್ನ ಅಕ್ರಮ ಮರಳುಗಾರಿಕೆನ ಒಂದು ತಡೆಯೋದು ಒಂದು ಪ್ರಮುಖ ಆದ್ಯತೆ ಪೊಲೀಸ್ ಇಲಾಖೆಗೂ ಇದೆ ಮತ್ತೆ ಜಿಲ್ಲಾಧಿಕಾರಿಗಳ ಅಂತ ನನಗೂ ಕೂಡ ಇದೆ ಅದ್ರ ಬಗ್ಗೆ ನಾವು ಯಾವ ರೀತಿ ಕ್ರಮ ತಗೋಬೇಕು ಕ್ಷಿಪ್ರವಾಗಿ ಕಾರ್ಯತರ ಆಗ್ಬೇಕು ಅದನ್ನ ಖಂಡಿತ ನನ್ನ ನೇಟಿವ್ ಜಿಲ್ಲೆ ಚಿತ್ರದುರ್ಗ ತಂದೆಯವರು ಹೊಸದುರ್ಗ ಅಂತ ಹೇಳಿ ತಾಯಿಯವರು ಮಲ್ಲಾಡಿ ಹಳ್ಳಿ ಅಂತ ಒಂದು ಹಳ್ಳಿ ನಾನು ಮೊದಲನೇದಾಗಿ ಪ್ರೊಬೇಷನರ್ ಆಗಿದ್ದು ರಾಯಚೂರು ಜಿಲ್ಲೆ ರಾಯಚೂರು ಜಿಲ್ಲೆಯಲ್ಲಿ ಬಗಾದಿ ಗೌತಮ್ ಅವರ ಜಿಲ್ಲಾಧಿಕಾರಿಗಳಂತಹ ಸಮಯದಲ್ಲಿ ನಾನು ಹೇಳಿದ್ದೆ ನಂತರ ನಾನು ಉಪವಿಭಾಗಾಧಿಕಾರಿಯಾಗಿ ಅಂದ್ರೆ ಎ ಸಿ ಆಗಿ ಸಾಗರ ಸಬ್ ಡಿವಿಷನ್ ಅಲ್ಲಿ ಮಾಡಿದೆ ಶಿವಮೊಗ್ಗ ಜಿಲ್ಲೆ ಅದರ ನಂತರ ಸಿಒ ಜಿಲ್ಲಾ ಪಂಚಾಯತ್ ಆಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಾಡಿದೆ ಕೋಲಾರ ನಂತರ ಬಹಳಷ್ಟು ಅಂದ್ರೆ ಎರಡು ವರ್ಷದ ಮೇಲ್ಪಟ್ಟು ಎರಡೂವರೆ ವರ್ಷದ ಮೇಲ್ಪಟ್ಟು ನಾನು ಮಾಡಿದ್ದು ಬೆಳಗಾವಿ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ ಆಗಿ ಅದರ ನಂತರ ತುಮಕೂರು ನಗರ ಅಂದ್ರೆ ಕಾರ್ಪೊರೇಷನ್ ಅಲ್ಲಿ ಕಮಿಷನರ್ ಆಗಿದೆ ಹಾಗೇನೇ ಬೆಂಗಳೂರಿಗೆ ಬಂದು ಮತ್ತೆ ಟ್ರಾನ್ಸ್ಫರ್ ಆದ್ಮೇಲೆ ಟಿ ಬಿ ಟಿ ಡೈರೆಕ್ಟರ್ ಆಗಿದೆ ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಾನಿಕ್ಸ್ ಐ ಟಿ ಅಂಡ್ ಬಿ ಟಿ ಮತ್ತೆ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಅಪರ್ ಏನೋ ಆಯುಕ್ತರು ಅಂದ್ರೆ ಅಡಿಷನಲ್ ಕಮಿಷನರ್ ಕಮರ್ಷಿಯಲ್ ಟಾಪ್ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು